ನಮಸ್ಕಾರ ವೀಕ್ಷಕರೇ, ಮೊಬೈಲ್ ಎಂದ ಕೂಡಲೇ ಎಲ್ಲರ ಕಿವಿ ನಿಮಿರುತ್ತದೆ. ಇಂದು ಇದಿಲ್ಲದೆ ದಿನನಿತ್ಯ ಜೀವನವನ್ನ ಊಹಿಸಿಕೊಳ್ಳುವುದು ಕಷ್ಟ. ಸಂಪರ್ಕ ಸಾಧನವಾಗಿರುವ ಮೊಬೈಲ್ ಈಗ ಹಣಕಾಸು ವ್ಯವಹಾರಕ್ಕೂ ಬೇಕು, ಸರ್ಕಾರದೊಂದಿಗಿನ ಸಂವಹನಕ್ಕೂ ಬೇಕು, ಕುಟುಂಬದ ಸದಸ್ಯರ ನಡುವಿನ ಸಂಬಂಧ ಬಲಪಡಿಸಲಂತೂ ಬೇಕೇ ಬೇಕು. ಪ್ರತಿಯೊಬ್ಬರ ಜೀವನ ಮಟ್ಟ ಸುಧಾರಣೆಯಲ್ಲಿ ಮೊಬೈಲ್ ಈಗ ಬಹಳ ಮುಖ್ಯ ಪಾತ್ರವನ್ನ ವಹಿಸ್ತಾ ಇದೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಜಗತ್ತಿನ ವಿದ್ಯಮಾನಗಳೆಲ್ಲ ಬೆರಳ ತುದಿಯಲ್ಲೇ ಸಿಗುವಂತೆ ಮಾಡುತ್ತಿರುವ ಮೊಬೈಲ್ ಮಹಿಳೆಯರಲ್ಲಿ ಜಾಗೃತಿ ಮೂಡಲು, ಧೈರ್ಯದಿಂದ ಮುನ್ನುಗ್ಗಲು ಪ್ರೇರಣೆಯನ್ನ ನೀಡ್ತಾ ಇದೆ. ಹೊಸ ಹೊಸ ಬದಲಾವಣೆಗಳಿಗೆ ನಾಂದಿ ಹಾಡ್ತಾ ಇದೆ.
Hello.
Hello.
ಆದ್ರೆ ಎಲ್ಲಾ ಮಹಿಳೆಯರಿಗೂ ಮೊಬೈಲ್ ಕೊಳ್ಳಲು ಬೇಕಾದ ಆರ್ಥಿಕ Shakti ಇರೋದಿಲ್ಲ. ಕರೆನ್ಸಿ ಇತ್ಯಾದಿ ಖರ್ಚುಗಳನ್ನ ಸರಿದೂಗಿಸಲು ಸಾಮರ್ಥ್ಯ ಇರೋದಿಲ್ಲ. ಇದರಿಂದಾಗಿ ನಮ್ಮ ರಾಜ್ಯದ ಸಾವಿರಾರು ಮಹಿಳೆಯರು ಈ ಆಧುನಿಕ ಸವಲತ್ತಿನಿಂದ ದೂರವಾಗಿದ್ರು. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದ ಮೇಲೆ ಪರಿಸ್ಥಿತಿ ಬದಲಾಗ್ತಾ ಇದೆ. ಉದಾಹರಣೆಗೆ ಹಾವೇರಿ ಜಿಲ್ಲೆಯ ನಿವಾಸಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಮಹಿಳೆಯೊಬ್ಬರು ಪ್ರತಿ ತಿಂಗಳು ತಮಗೆ ಬರ್ತಾ ಇದ್ದಂತಹ ಹಣವನ್ನ ಕೂಡಿಟ್ಟು ತಮ್ಮ ಇಷ್ಟದ ಮೊಬೈಲ್ ಅನ್ನ ಖರೀದಿಸಿ ಈ ಯೋಜನೆ ಜಾರಿಗೆ ತಂದ ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರ ಫೋಟೋವನ್ನ ವಾಲ್ಪೇಪರ್ನಲ್ಲಿ ಹಾಕಿಕೊಂಡು ಸಂಭ್ರಮಿಸಿದ ಸುದ್ದಿಯನ್ನ ನೀವು ಓದಿರಬಹುದು. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿರುವ ಮುಖ್ಯಮಂತ್ರಿ Siddaramaiah ಅವರು, ಗೃಹಲಕ್ಷ್ಮಿ ಯೋಜನೆ ಬಡವರ ಮನೆಯ ಹಸಿವು ನೀಗಿಸ್ತಾ ಇರುವುದು ಮಾತ್ರವಲ್ಲ, ನಾಡಿನ ಲಕ್ಷಾಂತರ ತಾಯಂದಿರು, ಅಕ್ಕ ತಂಗಿಯರ ಕನಸುಗಳನ್ನ ನನಸಾಗಿಸಿದೆ. ಕೆಲವರು ಟಿವಿ ಖರೀದಿಸಿದ್ರೆ ಮತ್ತೆ ಕೆಲವರು ಮೊಬೈಲ್, ಫ್ರಿಡ್ಜ್, ಬಟ್ಟೆ ಬರೆ ಹೀಗೆ ತಿಂಗಳ ಹಣವನ್ನ ಕೂಡಿಟ್ಟು ಇಷ್ಟದ ವಸ್ತುಗಳನ್ನ ಖರೀದಿಸುತ್ತಿದ್ದಾರೆ ಎಂದಿದ್ದಾರೆ. ಇದು ನಿಜ ವೀಕ್ಷಕರೇ, ಗ್ಯಾರಂಟಿ ಯೋಜನೆಗಳು ರಾಜ್ಯದಲ್ಲಿ ಜಾರಿಗೆ ಬಂದ ನಂತರ ಮೊಬೈಲ್ ಬಳಸುವ ಮಹಿಳೆಯರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಐದರ ಪ್ರಕಾರ ನಮ್ಮ ರಾಜ್ಯದಲ್ಲಿ ಮಹಿಳೆಯರ ಮೊಬೈಲ್ ಫೋನ್ ಬಳಕೆಯ ಪ್ರಮಾಣ ಶೇಕಡ ನಲವತ್ತೇಳು ಪಾಯಿಂಟ್ ಒಂದರಿಂದ ಅರವತ್ತೊಂದು ಪಾಯಿಂಟ್ ಎಂಟಕ್ಕೆ ಏರಿಕೆಯಾಗಿದೆ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಮೊಬೈಲ್ ಖರೀದಿ, ಕರೆನ್ಸಿ ಹಾಕಿಸುವುದು ಸಾಧ್ಯವಾಗ್ತಾ ಇದ್ರೆ, gruha jyothi ಯೋಜನೆಯಿಂದಾಗಿ ಉಚಿತವಾಗಿ ಮೊಬೈಲ್ ಚಾರ್ಜ್ ಅನ್ನ ಮಾಡಿಕೊಳ್ಬಹುದಾಗಿದೆ. ಈ ಎಲ್ಲ ಕಾರಣದಿಂದಾಗಿ ಮಹಿಳೆಯರ ಮೊಬೈಲ್ ಬಳಕೆಯ ಪ್ರಮಾಣ ದಾಖಲೆಯ ಪ್ರಮಾಣದಲ್ಲಿ ಏರಿಕೆಯಾಗ್ತಾ ಇದೆ ಅಂತ ಅಧ್ಯಯನಗಳು ಹೇಳ್ತಾ ಇವೆ.
ಮೊಬೈಲ್ ಬಳಸುವ ಮಹಿಳೆಯರು ಆರ್ಥಿಕ ಚಟುವಟಿಕೆಗಳಲ್ಲಿಯೂ ತಮ್ಮನ್ನ ತೊಡಗಿಸಿಕೊಳ್ಳುವುದು ಹೆಚ್ಚಾಗ್ತಾ ಇದ್ದು, ಯಾವುದೇ ಸಂಬಳ ಇಲ್ಲದೆ ಮನೆ ಕೆಲಸಗಳಲ್ಲಿಯೇ ತೊಡಗಿಸಿಕೊಂಡವರ ಮಹಿಳೆಯರ ಪ್ರಮಾಣ ಶೇಕಡ ಮೂವತ್ತೇಳರಿಂದ ಶೇಕಡ ಇಪ್ಪತ್ತೊಂಬತ್ತಕ್ಕೆ ಇಳಿಕೆಯಾಗಿದೆ. ನಗರಗಳಲ್ಲಿ ಶೇಕಡ ಐವತ್ಮೂರಕ್ಕಿಂತ ಹೆಚ್ಚಿನ ಮಹಿಳೆಯರು ಮೊಬೈಲ್ ಬಳಸಿ ಹಣಕಾಸು ವ್ಯವಹಾರವನ್ನ ನಡೆಸಿದ್ರೆ, ಗ್ರಾಮೀಣ ಭಾಗದ ಶೇಕಡ ಮೂವತ್ನಾಲ್ಕರಷ್ಟು ಮಹಿಳೆಯರು ಮೊಬೈಲ್ ಅನ್ನ ಬಳಸ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಮೂಲಕ ನೇರವಾಗಿ ಮಹಿಳೆಯರ ಅಕೌಂಟಿಗೆ ಪ್ರತಿ ತಿಂಗಳು ಹಣ ವರ್ಗಾವಣೆ ಮಾಡಲಾಗ್ತಾ ಇರೋದ್ರಿಂದ ಮೊಬೈಲ್ ಮೂಲಕ ಹಣಕಾಸಿನ ವ್ಯವಹಾರ ನಡೆಸುವ ಮಹಿಳೆಯರ ಪ್ರಮಾಣ ಕೂಡ ದಾಖಲೆಯ ಮಟ್ಟದಲ್ಲಿ ಏರಿಕೆಯಾಗಿರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಶೇಕಡ ಇಪ್ಪತ್ಮೂರರಷ್ಟು ಕುಟುಂಬಗಳನ್ನ ಮುನ್ನಡೆಸುತ್ತಿರುವವರು ಮಹಿಳೆಯರೇ ಎಂದಿದೆ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ. ಇವರೆಲ್ಲರೂ ಈಗ ಮೊಬೈಲ್ನಿಂದಾಗಿ ಇನ್ನಷ್ಟು ಸಬಲರಾಗಿದ್ದಾರೆ, ಸಾಮರ್ಥ್ಯವನ್ನ ಪಡೆದಿದ್ದಾರೆ. ಸ್ಮಾರ್ಟ್ಫೋನ್ನ ಈ ಜಗತ್ತಿನಲ್ಲಿ ಕುಟುಂಬದ ಮಹಿಳೆಯರನ್ನ ಸ್ಮಾರ್ಟ್ ಆಗಿಸುತ್ತಿರುವ ಗೃಹಲಕ್ಷ್ಮಿ ಯೋಜನೆ ನಿಜಕ್ಕೂ ಅರ್ಥಪೂರ್ಣ ಅಲ್ವೇ? ಧನ್ಯವಾದಗಳು.